Janaseva educational ಮತ್ತು ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್, ದೊಮ್ಮಲೂರು, ಬೆಂಗಳೂರು ಇವರ ವತಿಯಿಂದ ಬೀದಿ ಬದಿಯಲ್ಲಿರುವವರಿಗೆ ಆಹಾರ, ದಾಹ ನೀಗಿಸುವುದಕ್ಕೆ ನೀರು ಜೊತೆಗೆ ಕೊಡೆ ಮತ್ತು ಬೆಡ್ಶೀಟ್ ವಿತರಣೆ ಮಾಡಿ ಮಾನವ ಕುಲಕ್ಕೆ ಮೆರುಗು ತಂದಿದ್ದಾರೆ. ಆರೋಗ್ಯದ ದೃಷ್ಟಿಯಿಂದ ಕಡು ಬಡವರಿಗೆ ಅನುಕೂಲವಾಗುವಂತೆ ಆರೋಗ್ಯ ತಪಾಸಣೆ ಮಾಡಿ ಔಷಧಿಗಳ ವಿತರಣೆ ಮಾಡುತ್ತಾರೆ ಮತ್ತು ಪ್ರತಿ ವಾರ ಬಡಜನರಿಗೆ ರೇಷನ್ ಕಿಟ್, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, school bag, pen, pencil, exam pad ಕೊಟ್ಟು ಜನ ಚೈತನ್ಯಕ್ಕೆ ಮೆರುಗು ತಂದಿರುವುದು ಶ್ಲಾಘನೀಯ. ಇಂತಹ ವ್ಯಕ್ತಿಗಳು ನಮ್ಮೊಂದಿಗೆ ಇರುವುದು ತುಂಬಾ ಅಪರೂಪ. ಇದರಲ್ಲಿ janaseva ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದ ಎಂಎಂ ರಾಜು, ಉಪಾಧ್ಯಕ್ಷರಾದ ಗುಣಪ್ರೀತಿ ಮತ್ತು ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಆಶಾ, ಖಜಾಂಚಿ ನಿಖಿತಾ ರಾಜ್, ಶ್ರೀನಿವಾಸ್, ಮಧುಕುಮಾರ್, ಸುಮಾ ಶಬರೀಶ್, ನಿತಿನ್ ರಾಹುಲ್, ಪುರುಷೋತ್, ಮನೋಜ್, ಆಯುಷ್, ಪೃಥ್ವಿ, ಮನು, ಲೋಹಿತ್, ನಂದಿತಾ ರಾಜ್ ಇವರುಗಳ ಸಹಕಾರದೊಂದಿಗೆ ಪ್ರತಿ ವಾರ ಪಾಲ್ಗೊಂಡು ಜನರ ಸೇವೆಗೆ ಕೈ ಜೋಡಿಸುತ್ತಾರೆ.